ನಮಸ್ಕಾರ ವೀಕ್ಷಕರೇ, ಖ್ಯಾತ ಲೇಖಕ, ವಿಜ್ಞಾನಿ, ಪ್ರಾಧ್ಯಾಪಕರಾದ ಬಿಜಿಎಲ್ ಸ್ವಾಮಿ ಎಂದೇ ಖ್ಯಾತರಾಗಿರುವ ಡಾಕ್ಟರ್ ಬೆಂಗಳೂರು ಗುಂಡಪ್ಪ ಲಕ್ಷ್ಮೀ ನಾರಾಯಣ ಸ್ವಾಮಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಹಿರಿಯ ಪ್ರಖ್ಯಾತ ಲೇಖಕರಾದ ಡಿ ವಿಜಿಯವರ ಸುಪುತ್ರ. ಒಂದು ಸಾವಿರ ಒಂಬೈನೂರ ಹದಿನೆಂಟರಲ್ಲಿ ಜನಿಸಿದ ಸ್ವಾಮಿಯವರು ಸಸ್ಯಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದರು. ಚೆನ್ನೈನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಅವರು ಅದೇ ಕಾಲೇಜಿನ ಪ್ರಾಂಶುಪಾಲರೂ ಆಗಿದ್ದರು. ತಿರುಚಿರಾಪಳ್ಳಿಯಲ್ಲಿ ಇವರ ಹೆಸರಿನ ಗೌರವಾರ್ಥ the Swami botanical club ಸ್ಥಾಪಿತಗೊಂಡಿದೆ. ಸಸ್ಯ ಕ್ಷೇತ್ರದಲ್ಲಿ ಅಪಾರವಾದ ಸೇವೆ ಸಲ್ಲಿಸಿದ ಸ್ವಾಮಿಯವರಿಗೆ ಭಾರತ ಸರ್ಕಾರ ಬೀರ್ಬಲ್ ಸಾನಿ ಸ್ವರ್ಣ ಪದಕವನ್ನು ನೀಡಿ ಗೌರವಿಸಿದೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅವರ ಹಸಿರು ಹೊನ್ನು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಸಹ ಇವರು ಪಡೆದಿದ್ದಾರೆ. ಈ ಪ್ರಶಸ್ತಿಯನ್ನು ಮೊದಲು ಪಡೆದ ತಂದೆ ಮಗ ಎಂಬ ಜೋಡಿಗೆ ಡಿವಿಜಿ ಮತ್ತು ಸ್ವಾಮಿಯವರು ಖ್ಯಾತರಾಗಿದ್ದಾರೆ. ಇವರು ಬರೆದ ಜನಪ್ರಿಯ ಪುಸ್ತಕಗಳೆಂದರೆ ಹಸಿರು ಹೊನ್ನು, ಕಾಲೇಜು ರಂಗ, ಕಾಲೇಜು ತರಂಗ, ಪ್ರಾಧ್ಯಾಪಕನ ಪೀಠದಲ್ಲಿ, ತಮಿಳು ತಳಿಗಳ ನಡುವೆ, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ ಮೊದಲಾದ ಕೃತಿಗಳು. ಧನ್ಯವಾದಗಳು.